ಇವತ್ತು ರುಚಿ ನಾದಿನಿ ಸುಮಾಗೆ ಗಂಡಿನ ಕಡೆಯವರು ನೋಡಕ್ಕೆ ಬಂದಿದ್ದರು. ಅವರು ಸುಮಾಗೆ ನೋಡಿ ಹೋಗುವಾಗ ಅವರ ಮುಖದ ಹಾವಭಾವಗಳನ್ನು ನೋಡಿ ಅರ್ಥ ಆಯಿತು, ಸುಮಾ ಅವರಿಗೆ ಇಷ್ಟ ಆಗಲಿಲ್ಲ ಅಂತ. ಸುಮಾಗೆ ತುಂಬ ಸಂಬಂಧಗಳು ಬರುತ್ತಿದ್ದವು, ಆದರೆ ಯಾರೂ ಅವಳಿಗೆ ಇಷ್ಟಪಡುತ್ತಿರಲಿಲ್ಲ. ಏಕೆಂದರೆ ಅವಳ ಬಣ್ಣ ಸ್ವಲ್ಪ ಕಪ್ಪಿದ್ದ ಕಾರಣ ಯಾರೂ ಅವಳಿಗೆ ಇಷ್ಟಪಡುತ್ತಿರಲಿಲ್ಲ. ಅವಳು ಓದು ಬರೆದ ಹುಡುಗಿ ಮತ್ತು ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಮನೆಯಲ್ಲಿ ಅವಳದು ತುಂಬ ಗೌರವ ಇತ್ತು. ಅವಳ ವಯಸ್ಸು ಆಗುತ್ತಿರುವುದನ್ನು ನೋಡಿ ಅವಳ ಅಪ್ಪ ಅಮ್ಮ ದಿನವಿಡೀ ಅವಳದೇ ಚಿಂತೆ ಮಾಡುತ್ತಿದ್ದರು. ಸುಮಾಗೆ ಈಗ ಮೂವತ್ತು ವರ್ಷ ಆಗಿತ್ತು. ಇನ್ನು ಇವಳ ಮದುವೆ ಆಗದನ್ನು ನೋಡಿ ಅವಳ ತಂದೆ ತಾಯಿ ಅವಳ ತಮ್ಮನ ಮದುವೆ ಮಾಡಿಸುತ್ತಾರೆ. ರವಿ ಕೂಡ ತನ್ನ ಅಕ್ಕ ಸುಮಾಗೆ ತುಂಬ ಗೌರವ ಕೊಡುತ್ತಿದ್ದನು. ರವಿ ಮತ್ತು ರುಚಿ ಪ್ರೀತಿ ಮಾಡುತ್ತಿದ್ದರು. ರವಿ ಅಂದುಕೊಂಡಿದ್ದನು, ಅಕ್ಕನ ಮದುವೆ ಆದ ಮೇಲೆ ನಾನು ಮದುವೆ ಮಾಡಿಕೊಳ್ಳುತ್ತೇನೆ ಅಂತ. ಆದರೆ ರುಚಿಯ ಮನೆಯವರು ಕೇಳಲಿಲ್ಲ. ನೀವು ಹೇಳಿದಷ್ಟು ವರ್ಷ ನಾವು ತಡೆಯುವುದಿಲ್ಲ, ಈ ವರ್ಷ ಮದುವೆ ಆಗುತ್ತೀರಾ ಅಂದರೆ ಆಗಿರಿ, ಇರದಿದ್ದರೆ ನಮ್ಮ ಮಗಳಿಗೆ ಬೇರೆ ಕಡೆ ಕೊಟ್ಟು ಮದುವೆ ಮಾಡಿಸುತ್ತೇವೆ ಅಂತ ಹೇಳುತ್ತಿದ್ದರು. ಅದಕ್ಕೆ ರವಿಯ ಮದುವೆ ಅಕ್ಕನ ಮದುವೆಗಿಂತ ಮೊದಲೇ ಆಯಿತು. ಮದುವೆ ಆದ ಮೇಲೆ ರವಿ ತನ್ನ ಹೆಂಡತಿ ರುಚಿಗೆ ಹೇಳುತ್ತಾನೆ, ಅಕ್ಕಗೆ ನಮ್ಮ ಮನೆಯಲ್ಲಿ ನಾವು ತುಂಬ ಸ್ವಾಭಿಮಾನದಿಂದ ನೋಡಿಕೊಳ್ಳುತ್ತೇವೆ. ನಿನ್ನ ನಡವಳಿಕೆಯು ಅವರ ಜೊತೆ ಚೆನ್ನಾಗಿರಲಿ, ಅಕ್ಕಗೆ ಯಾವತ್ತೂ ಅನಿಸಬಾರದು ಅವಳು ಈ ಮನೆಯಲ್ಲಿ ಭಾರವಾಗಿದ್ದಾಳೆ ಅಂತ ಅಂತ ರವಿ ಹೆಂಡತಿಗೆ ಹೇಳುತ್ತಾನೆ. ರುಚಿ ಹೇಳುತ್ತಾಳೆ, ಸರಿ ಆಯಿತು, ನಾನು ಅವರಿಗೆ ನನ್ನ ಅಕ್ಕನಂತೆ ನೋಡಿಕೊಳ್ಳುತ್ತೇನೆ ಅಂತ ಹೇಳುತ್ತಾಳೆ. ರುಚಿಯ ವ್ಯವಹಾರ ಸುಮಾಳ ಜೊತೆ ತುಂಬ ಚೆನ್ನಾಗಿತ್ತು. ಇಬ್ಬರು ಪ್ರೀತಿಯಿಂದ ಅಕ್ಕ ತಂಗಿಯರ ಹಾಗೆ ಇರುತ್ತಿದ್ದರು. ರುಚಿಗೆ ಅನಿಸುತ್ತಿತ್ತು, ನಾದಿನಿಯ ರೂಪದಲ್ಲಿ ನನಗೆ ಒಂದು ಅಕ್ಕ ಸಿಕ್ಕಿದ್ದಾಳೆ ಅಂತ. ರವಿ ಒಂದು ವಾರದ ಸಲುವಾಗಿ ಆಫೀಸ್ ಟೂರ್ ಮೇಲೆ ಹೋಗುತ್ತಾನೆ. ಸುಮಾ ಕೂಡ ದಿನದ ಹಾಗೆ ತನ್ನ ಆಫೀಸ್ಗೆ ಹೋಗುತ್ತಿರುತ್ತಾಳೆ. ಒಂದು ದಿನ ಸುಮಾಗೆ ಆಫೀಸಿಂದ ಮನೆಗೆ ಬರಕ್ಕೆ ತುಂಬ ಲೇಟಾಗುತ್ತೆ. ರುಚಿ ಅವಳು ಮನೆಗೆ ಬರುವ ದಾರಿ ಕಾಯುತ್ತಾ ಕೂತಿದ್ದಳು. ಅವಳ ಅತ್ತೆ ಮತ್ತು ಮಾವ ಊಟ ಮಾಡಿಕೊಂಡು ಮಲಗಿದರು. ಆದರೆ ಇವಳು ಸುಮಾ ಬರುವ ದಾರಿ ಕಾಯುತ್ತಿದ್ದಳು. ಹೊರಗಡೆ ಕಾರ್ ಸೌಂಡ್ ಕೇಳಿ ರುಚಿ ಬಾಗಿಲು ತೆರೆದು ಹೊರಗಡೆ ಹೋಗಿ ನೋಡುತ್ತಾಳೆ. ಸುಮಾ ಕಾರಿಂದ ಇಳಿಯುತ್ತಾಳೆ. ಆವಾಗೆ ರುಚಿಯ ಕಣ್ಣು ಕಾರಲ್ಲಿದ್ದ ವ್ಯಕ್ತಿಯ ಮೇಲೆ ಹೋಗುತ್ತೆ. ಅವನು ಸುಮಾಗೆ ತುಂಬ ಕ್ಲೋಸ್ ತರಹ ಬಾಯ್ ಅಂತ ಹೇಳುತ್ತಿದ್ದನು. ಆ ದೃಶ್ಯವನ್ನು ನೋಡಿ ಇವಳಿಗೆ ಸ್ವಲ್ಪ ಅನುಮಾನ ಬರುತ್ತೆ. ಆದರೆ ಸುಮಾ ನನಗೆ ನೋಡಿದರೆ ಮುಜುಗರ ಪಡುತ್ತಾಳೆ ಅಂತ ತಿಳಿದು ಬೇಗ ಮನೆಯೊಳಗೆ ಬರುತ್ತಾಳೆ. ಸುಮಾ ಬರುವುದನ್ನು ನೋಡಿ ಅವಳಿಗೆ ಏನೂ ಗುರುತಿರದ ಹಾಗೆ ರುಚಿ ಕೇಳುತ್ತಾಳೆ, ಬಂದ್ರಿ ಅಕ್ಕ ಬನ್ನಿ, ನಾನು ನಿಮ್ಮದೇ ವೇಟ್ ಮಾಡ್ತಾ ಇದ್ದೆ, ಎಷ್ಟು ಲೇಟ್ ಯಾಕಾಯಿತು ಬರಕ್ಕೆ ಅಂತ ರುಚಿ ಕೇಳುತ್ತಾಳೆ. ಏನೂ ಇಲ್ಲ, ಆಫೀಸಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಲೇಟಾಯಿತು ಅಂತ ಸುಮಾ ಮುಖ ಸ್ವಲ್ಪ ಸಪ್ಪಗೆ ಮಾಡಿಕೊಂಡು ಕೆಳಗೆ ಮುಖ ಹಾಕಿ ಹೇಳುತ್ತಾಳೆ. ಅಕ್ಕ, ಅಕ್ಕ ಫ್ರೆಶ್ ಆಗಿ ಬನ್ನಿ, ಊಟ ಬಡಿಸುತ್ತೇನೆ ಅಂತ ರುಚಿ ಹೇಳುತ್ತಾಳೆ. ಬೇಡ, ಇವತ್ತಿನ ಡಿನ್ನರ್ ನಾನು ಹೊರಗಡೆ ಮಾಡಿಕೊಂಡು ಬಂದಿದ್ದೇನೆ ಅಂತ ಹೇಳುತ್ತಾ ಸುಮಾ ರುಚಿಗೆ ಹೇಳುತ್ತಾಳೆ, ನನಗೆ ತುಂಬ ಟಯರ್ಡ್ ಆಗಿದೆ, ನಾನು ಹೋಗಿ ಮಲ್ಕೊತೀನಿ ಅಂತ ಹೇಳಿ ತನ್ನ ರೂಮಿಗೆ ಬರುತ್ತಾಳೆ. ಆಯಿತು ಅಕ್ಕ ಮಲ್ಕೊಳ್ಳಿ ಅಂತ ರುಚಿ ಹೇಳಿ ತನ್ನ ರೂಮಿಗೆ ಬಂದು ಮಲ್ಕೋತಾಳೆ. ಆದರೆ ಅವಳಿಗೆ ನಿದ್ರೆನೇ ಬರುವುದಿಲ್ಲ. ಅವಳಿಗೆ ಆ ವ್ಯಕ್ತಿಯದೇ ನೆನಪು ಬರುತ್ತಿತ್ತು, ಅವನು ಯಾರಿರಬಹುದು ಅಂತ. ಅವನಿಗೆ ನೋಡಿದರೆ ಮದುವೆ ಆದವನ ಹಾಗೆ ಕಾಣುತ್ತಿದ್ದನು. ಬೆಳಗ್ಗೆ ಸುಮಾ ಬೇಗ ಎದ್ದು ನಾಷ್ಟ ಮಾಡದೇನೆ ಆಫೀಸ್ಗೆ ಹೊರಡುತ್ತಾಳೆ. ನಾಷ್ಟ ಮಾಡಿ ಹೋಗಿ ಅಕ್ಕ ಅಂತ ರುಚಿ ಹೇಳಿದ್ರೆ ನಾನು ಆಫೀಸಲ್ಲಿ ಹೋಗಿ ಮಾಡುತ್ತೇನೆ ಅಂತ ಹೇಳಿ ಹಾಗೆ ಹೋಗುತ್ತಾಳೆ. ರುಚಿ ಕಿಟಕಿಯಿಂದ ನೋಡುತ್ತಾಳೆ. ರಾತ್ರಿ ಬಂದಿದ್ದ ಕಾರೇ ನಿಂತಿತ್ತು ಹೊರಗಡೆ. ಕಾರಲ್ಲಿದ್ದ ವ್ಯಕ್ತಿಗೆ ನೋಡುತ್ತಾಳೆ. ಇವನು ಯಾರಿದ್ದಿರಬಹುದು ಅಂತ ವಿಚಾರ ಮಾಡುತ್ತಾಳೆ. ಸುಮಾ ಊಟ ಮಾಡದೇನೆ ಹಾಗೆ ಹೋಗಿದ್ದನ್ನು ನೋಡಿ ಅವಳ ತಂದೆ ತಾಯಿ ಹೇಳುತ್ತಾರೆ, ಏನಿವಳ ಕೆಲಸ, ಸಂಜೆಯೂ ಊಟ ಇಲ್ಲ, ಈಗೂ ಸಹ ಹಾಗೆ ಹೋಗುತ್ತಿದ್ದಾಳೆ, ನಿದ್ದೆ ಊಟ ಇರದೆ ಮಾಡುವ ಡ್ಯೂಟಿ ಏನಕ್ಕೆ, ಅವಳಿಗೆ ಈಗ ಕೆಲಸನೇ ಮಾಡಬೇಡ ಅಂತ ಹೇಳಬೇಕು ಅಂತ ಅವಳ ತಂದೆ ತಾಯಿ ಇಬ್ಬರು ಹೇಳುತ್ತಾರೆ. ಅದನ್ನು ಕೇಳಿ ರುಚಿ ಹೇಳುತ್ತಾಳೆ, ಅತ್ತೆ, ಆಫೀಸಲ್ಲಿ ಕೆಲಸ ಸ್ವಲ್ಪ ಜಾಸ್ತಿ ಇದ್ದಿರಬೇಕು, ಅದಕ್ಕೆ ಎರಡು ದಿವಸದಿಂದ ಹಾಗೆ ಮಾಡ್ತಾ ಇದ್ದಾರೆ. ಆಫೀಸಲ್ಲಿ ಜಾಸ್ತಿ ಕೆಲಸ ಇದ್ದಾಗ ಅಷ್ಟೇ ಹೀಗೆ ಆಗುತ್ತೆ, ನಂತರ ಎಲ್ಲ ಸರಿ ಹೋಗುತ್ತೆ, ನೀವು ಅಕ್ಕಗೆ ಏನು ಹೇಳಬೇಡಿ ಅಂತ ರುಚಿ ಹೇಳುತ್ತಾಳೆ. ರುಚಿಯ ಮಾತು ಕೇಳಿ ಅವರಿಬ್ಬರೂ ಸುಮ್ಮನಾಗುತ್ತಾರೆ. ರುಚಿ ಅವಳ ಅತ್ತೆಗೆ ಹೇಳುತ್ತಾಳೆ, ಅತ್ತೆ ನನಗೆ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು, ನಾನು ಶಾಪಿಂಗ್ ಮಾಡಿಕೊಂಡು ಬರುತ್ತೇನೆ ಅಂತ ಹೇಳಿ ಹೋಗುತ್ತಾಳೆ. ರುಚಿ ಶಾಪಿಂಗ್ ಮಾಡೋಕ್ಕೆ ಹೋಗದೇನೆ ಸುಮಾಳ ಆಫೀಸ್ಗೆ ಹೋಗುತ್ತಾಳೆ. ಸುಮಾ ಎದುರು ರುಚಿಯನ್ನು ಕಂಡು ತುಂಬ ಶಾಕಾಗಿ ನೋಡುತ್ತಾಳೆ. ನೀವ್ಯಾಕೆ ಆಫೀಸ್ಗೆ ಬಂದ್ರಿ ಅಂತ ರುಚಿಗೆ ಕೇಳುತ್ತಾಳೆ. ನನಗೆ ಇಲ್ಲಿ ಹತ್ರನೇ ಕೆಲಸ ಇತ್ತು, ಇಲ್ಲಿ ತನಕ ಬಂದಿದ್ದೆ, ಅದಕ್ಕೆ ನಿಮಗೆ ಭೇಟಿಯಾಗಿ ಹೋಗೋಣ ಅಂತ ಬಂದೆ. ಈಗ ಮನೆಯಲ್ಲಂತೂ ನಮ್ಮಿಬ್ಬರ ಮಾತುಗಳು ಜಾಸ್ತಿ ಆಗುತ್ತಿಲ್ಲ, ಅದಕ್ಕೆ ಬಂದೆ. ಅಕ್ಕ, ಆಫೀಸಿಂದ ಹಾಫ್ ರಜೆ ತಗೊಳ್ಳಿ, ಶಾಪಿಂಗ್ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ರುಚಿ ಹೇಳುತ್ತಾಳೆ. ಇಲ್ಲ, ಆಫೀಸಲ್ಲಿ ತುಂಬ ಕೆಲಸ ಇದೆ, ನನಗೆ ರಜೆ ಕೊಡುವುದಿಲ್ಲ ಅಂತ ಸುಮಾ ಹೇಳುತ್ತಾಳೆ. ಆದರೆ ರುಚಿ ಸುಮ್ಮನೆ ಕೂರುವುದಿಲ್ಲ, ತುಂಬ ಒತ್ತಾಯ ಮಾಡುತ್ತಾಳೆ. ಅಕ್ಕ, ಒಂದ್ಸಲಿ ನಿಮ್ಮ ಬಾಸ್ಗೆ ಕೇಳಿ ನೋಡಿ, ಕೊಟ್ಟರೂ ಕೊಡಬಹುದು ಅಂತ ಹೇಳುತ್ತಾಳೆ. ಅವಳ ಮಾತು ಕೇಳಿ ಸುಮಾ ಅವಳ ಬಾಸ್ ರೂಮಿಗೆ ಹೋಗುತ್ತಾಳೆ. ಅವರು ರಜೆ ಕೊಟ್ಟಿದ್ದರು. ಸುಮಾಗೆ ಕಳಿಸಲು ಅವಳ ಬಾಸ್ ಹೊರಗಡೆ ಬರುತ್ತಾನೆ. ಅವನನ್ನು ನೋಡಿ ರುಚಿ ಶಾಕ್ ಆಗುತ್ತಾಳೆ. ಅವಳಿಗೆ ತಿಳಿಯುತ್ತೆ ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅಕ್ಕನ ಬಾಸ್ ಇದ್ದಾರೆ ಅಂತ. ರುಚಿ ಬರುವಾಗ ತಮಾಷೆಯಲ್ಲಿ ಸುಮಾಗೆ ಹೇಳುತ್ತಾಳೆ, ಅಕ್ಕ ನಿಮ್ಮ ಬಾಸ್ ನಿಮಗೆ ಕಳಿಸಕ್ಕೆ ಬರುತ್ತಿದ್ದಾರೆ, ನಿಮ್ಮನ್ನು ನೋಡಿ ಆಫೀಸಲ್ಲಿ ಎಲ್ಲರೂ ತುಂಬ ಜಲಸಿ ಆಗುತ್ತಿರಬೇಕು ಅಲ್ವಾ ಅಂತ ನಗುತ್ತಾ ಹೇಳುತ್ತಾಳೆ. ಅದನ್ನು ಕೇಳಿ ಸುಮಾ ಸುಮ್ಮನೆ ಆಗುತ್ತಾಳೆ. ಇಬ್ಬರು ಶಾಪಿಂಗ್ ಮಾಡಿಕೊಂಡು ಮನೆಗೆ ಹೋಗುತ್ತಾರೆ.
ಇವತ್ತು ಮಗಳು ಆಫೀಸಿಂದ ಬೇಗ ಮನೆಗೆ ಬಂದಿದ್ದಾಳೆ ಅಂತ ತಿಳಿದು ತಂದೆ ತಾಯಿಯು ಸಂತೋಷವಾಗುತ್ತಾರೆ. ಮಧ್ಯರಾತ್ರಿಯಲ್ಲಿ ಸುಮಾ ವಾಮಿಟ್ ಮಾಡಿಕೊಳ್ಳುತ್ತಿರುತ್ತಾಳೆ. ಅವಳ ಶಬ್ದ ಕೇಳಿ ರುಚಿ ಸುಮಾಳ ರೂಮಿಗೆ ಹೋಗುತ್ತಾಳೆ. ಅಕ್ಕ, ಏನಾಗಿದೆ ನಿಮಗೆ, ಮೈ ಹುಷಾರಿಲ್ವಾ ಅಂತ ರುಚಿ ಕೇಳುತ್ತಾಳೆ. ಆದರೆ ರುಚಿಗೆ ಅನುಮಾನ ಬರುತ್ತೆ. ಅಕ್ಕ, ನಿಜ ಹೇಳಿ ಏನಾಗಿದೆ ಅಂತ. ನಾನು ಯಾರಿಗೂ ಹೇಳುವುದಿಲ್ಲ, ನಿಮ್ಮ ತಮ್ಮನಿಗೂ ಸಹ ಹೇಳುವುದಿಲ್ಲ. ನನಗೆ ನಿಮ್ಮ ತಂಗಿ ಅಂತ ತಿಳಿದು ಹೇಳಿ, ನಿಮ್ಮ ಜೀವನದಲ್ಲಿ ಏನು ನಡೀತಾ ಇದೆ ಅಂತ ಅಂತ ರುಚಿ ಕೇಳುತ್ತಾಳೆ. ರುಚಿಯ ಮಾತು ಕೇಳಿ ಸುಮಾ ಅವಳಿಗೆ ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಾಳೆ ಮತ್ತು ಹೇಳುತ್ತಾಳೆ, ನನ್ನ ಬಾಸ್ ನನ್ನ ಜೊತೆ ತುಂಬ ಕೆಟ್ಟದಾಗಿ ಮಾಡುತ್ತಿದ್ದಾನೆ. ಅವರು ಎರಡು ತಿಂಗಳಷ್ಟೇ ಆಯಿತು ಆಫೀಸ್ಗೆ ಬಂದು. ಮೊದಮೊದಲು ನನಗೆ ಮತ್ತು ನನ್ನ ಕೆಲಸಕ್ಕೆ ತುಂಬ ಹೊಗಳುತ್ತಿದ್ದರು. ಹಾಗೆ ಮಾಡುತ್ತಾ ಸ್ವಲ್ಪ ಸ್ವಲ್ಪ ನನ್ನ ಹತ್ರ ಬರುತ್ತಿದ್ದರು. ಒಂದು ದಿನ ನನಗೆ ಪ್ರಪೋಸ್ ಮಾಡಿದರು. ನೀವಂದರೆ ನನಗೆ ತುಂಬ ಇಷ್ಟ, ನನಗೆ ಒಂದು ಮಗುವಿದೆ, ನನ್ನ ಹೆಂಡತಿ ತೀರಿಕೊಂಡಿದ್ದಾಳೆ, ನನಗೆ ಮದುವೆ ಆಗ್ತೀರಾ ಅಂತ ಕೇಳಿದರು. ನನಗೂ ಸಂಬಂಧಗಳು ಬಂದು ಹೋಗುತ್ತಿದ್ದವು. ಅದಕ್ಕೆ ನಾನು ಮದುವೆಗೆ ಹ್ಞೂ ಅಂತ ಒಪ್ಪಿಕೊಂಡೆ. ನಾನು ಅವರಿಗೆ ಹೇಳಿದೆ, ನಮ್ಮ ಮನೆಗೆ ಬಂದು ಕೇಳಿ ಅಂತ. ಅವರು ಆದಷ್ಟು ಬೇಗ ಬರುತ್ತೇನೆ ಅಂತ ಹೇಳಿದರು. ಒಂದು ದಿನ ಅವರು ಹೇಳುತ್ತಾರೆ, ಮದುವೆಗೆ ಮುಂಚೆ ನನ್ನ ಬಗ್ಗೆ ಮತ್ತು ನನ್ನ ಮನೆ ನೋಡಿ ಅಂತ ಹೇಳಿ ಅವರ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಅವರ ಮನೆಗೆ ಹೋಗಿ ನೋಡಿದರೆ ಅಲ್ಲಿ ಯಾರೂ ಇರುವುದಿಲ್ಲ. ಮನೆ ನೋಡಿದರೆ ಅನಿಸುತ್ತಿತ್ತು ಅವನ ಹೆಂಡತಿ ಮಕ್ಕಳು ಎಲ್ಲರೂ ಇದ್ದಾರೆ ಅಂತ. ಆವತ್ತು ಅವರು ಎಲ್ಲಿಗಾದರೂ ಹೊರಗಡೆ ಹೋಗಿರಬೇಕು. ಅದಕ್ಕೆ ನನಗೆ ಮನೆಗೆ ಕರೆದುಕೊಂಡು ಹೋಗಿದ್ದನು. ನನಗೆ ಮನೆಗೆ ಕರೆದುಕೊಂಡು ಹೋಗಿ ನನಗೆ ಬಲವಂತ ಮಾಡಿ ನನ್ನ ಶೀಲ ಕಳೆದು ಬಿಟ್ಟನು. ನಾನು ಆಫೀಸಲ್ಲಿ ಎಲ್ಲರಿಗೂ ಹೇಳುತ್ತೇನೆ ಅಂತ ಹೇಳಿದರೆ ನನಗೆ ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದನು. ನೀನು ಯಾರಿಗಾದರೂ ಹೇಳಿದರೆ ನಿನ್ನ ಅಶ್ಲೀಲ ಚಿತ್ರಗಳೆಲ್ಲ ಸೋಷಿಯಲ್ ಮೀಡಿಯಾದ ಮೇಲೆ ಅಪ್ಲೋಡ್ ಮಾಡುತ್ತೇನೆ ಅಂತ ಹೇಳಿ ನನ್ನ ಬಾಯಿ ಮುಚ್ಚಿಸಿದನು ಅಂತ ಇದ್ದ ಎಲ್ಲ ವಿಷಯವೂ ಅಳುತ್ತಾ ಸುಮಾ ರುಚಿಗೆ ಹೇಳುತ್ತಾಳೆ. ಅಕ್ಕ, ನೀವು ಅಳಬೇಡಿ, ನಾಳೆನೇ ಡಾಕ್ಟರ್ ಹತ್ರ ಹೋಗಿ ಅಬೋರ್ಷನ್ ಮಾಡಿಕೊಂಡು ಬರೋಣ ಅಂತ ಹೇಳಿ ಬೆಳಗ್ಗೆ ನಾವು ಸ್ನೇಹಿತರ ಮನೆಗೆ ಹೋಗುತ್ತಿದ್ದೇವೆ ಅಂತ ಹೇಳಿ ಇಬ್ಬರು ಆಸ್ಪತ್ರೆಗೆ ಬಂದು ಅಬೋರ್ಷನ್ ಮಾಡಿಕೊಂಡು ಹೋಗುತ್ತಾರೆ. ಈ ವಿಷಯ ಮನೆಯಲ್ಲಿ ಯಾರಿಗೂ ತಿಳಿಸುವುದಿಲ್ಲ. ಅವನಿಗೆ ಹೀಗೆ ಬಿಡಬಾರದು ಅಂತ ಹೇಳಿ ರುಚಿ ಅವನ ಮನೆಗೆ ಕರೆದುಕೊಂಡು ಹೋಗುತ್ತಾಳೆ. ಮನೆಯಲ್ಲಿ ಅವನ ಬಾಸ್ನ ಹೆಂಡತಿ ಇರುತ್ತಾಳೆ. ರುಚಿ ಅವನ ಹೆಂಡತಿಗೆ ಎಲ್ಲ ವಿಷಯ ಹೇಳುತ್ತಾಳೆ. ಆವಾಗ ಅವನ ಹೆಂಡತಿ ಹೇಳುತ್ತಾಳೆ, ಮುಂಬೈಯಲ್ಲಿ ಇದ್ದಾಗಲೂ ಹೀಗೆ ಮಾಡುತ್ತಿದ್ದಾನೆ ಅಂತ ತಿಳಿದು ಟ್ರಾನ್ಸ್ಫರ್ ತಗೊಂಡು ಬರಕ್ಕೆ ಹೇಳಿದೆ. ಇಲ್ಲಿ ಬಂದಮೇಲಾದರೂ ಬದಲಾಗುತ್ತಾನೆ ಅಂತ ತಿಳಿದು, ಆದರೂ ಇಲ್ಲೂ ಹೀಗೆ ಮಾಡುತ್ತಿದ್ದಾನೆ. ಇವನಿಗೆ ನನ್ನ ಗಂಡ ಆಗುವ ಯೋಗ್ಯನೇ ಇಲ್ಲ. ಇವನ ನಿಜವಾದ ಸ್ಥಾನ ನಾನು ತೋರಿಸುತ್ತೇನೆ ಇವನಿಗೆ ಅಂತ ಹೇಳಿ ಅವನ ಹೆಂಡತಿ ಪೊಲೀಸರಿಗೆ ಕರೆದುಕೊಂಡು ಅವನ ಆಫೀಸ್ಗೆ ಹೋಗುತ್ತಾಳೆ. ಪೊಲೀಸರು ಆಫೀಸಲ್ಲಿ ಎಲ್ಲರಿಗೂ ವಿಚಾರಿಸುತ್ತಾರೆ, ನಿಜವಾಗ್ಲೂ ಇವನು ಕೆಟ್ಟ ವ್ಯಕ್ತಿನ ಅಂತ ಕೇಳುತ್ತಾರೆ. ಆವಾಗ ಮತ್ತೆ ಎರಡು ಮೂರು ಹುಡುಗಿಯರು ಸುಮಾಳ ಜೊತೆ ಹೇಳುತ್ತಾರೆ, ಹೌದು ಸರ್, ನಮ್ಮ ಜೊತೆನೂ ಹೀಗೆ ಮಾಡಿದ್ದಾನೆ ಅಂತ ಹೇಳುತ್ತಾರೆ. ಪೊಲೀಸರು ಅವನಿಗೆ ಅರೆಸ್ಟ್ ಮಾಡಿಕೊಂಡು ಹೋಗುತ್ತಾರೆ.
ರುಚಿ ಅವನ ಹೆಂಡತಿಗೆ thanks ಹೇಳಿ ಸುಮಾಗೆ ಮನೆಗೆ ಕರೆದುಕೊಂಡು ಬರುತ್ತಾಳೆ. ಎಷ್ಟೆಲ್ಲ ನಡೆದರೂ ಮನೆಯಲ್ಲಿ ಇವರು ಯಾರಿಗೂ ಏನೂ ಹೇಳುವುದಿಲ್ಲ. ಸುಮಾ ರುಚಿಗೆ ಹೇಳುತ್ತಾಳೆ, ನೀವು ನನ್ನ ಅತ್ತಿಗೆ ಅಲ್ಲ, ನನ್ನ ತಂಗಿ ಅಂತ ಹೇಳಿ ಅವಳಿಗೆ ಅಪ್ಪಿಕೊಂಡು ಸಂತೋಷದ ಕಣ್ಣೀರು ಹಾಕುತ್ತಾಳೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.